ಮೈಸೂರು ಜಿಲ್ಲೆಯಲ್ಲಿ ಮಾಜಿ ಸಚಿವ ಜಿಟಿಡಿ ನಾಟಕ, ಜೆಡಿಎಸ್ ಸಭೆಗೆ ಗೈರು, ಕೊಲಲೆ ಪಾಂಡುಕುಮಾರರ ಎಂಬ ಮಹಾಭಾರತ ಕಥಾ ಅಂದರದ ಡೈಲಾಗ್ ಬಲು ಜೋರು.
ನುಡಿದು ಧರ್ಮಜರಾಣೆ ಸೂರ್ಯಚಂದ್ರ ಜನನಿಯೇ.
ಹೌದು, ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಭಿನ್ನಾಭಿಪ್ರಾಯ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಈ ನಡುವೆ ಮಾಜಿ ಸಚಿವ ಜಿಟಿ ದೇವೇಗೌಡ ಅವರು ಹೊಡೆದ ಮಹಾಭಾರತ ಕಥಾ ಅಂದರದ ಕೊಲಲೆ ಪಾಂಡುಕುಮಾರರ ಎಂಬ ಡೈಲಾಗ್ ರಾಜಕೀಯವಾಗಿ ನಾನಾ ವಿಶ್ಲೇಷಣೆಗೆ ಕಾರಣವಾಗಿದೆ. ಚಾಮುಂಡೇಶ್ವರಿ ಕ್ಷೇತ್ರದ ಗ್ರಾಮ ಪಂಚಾಯಿತಿ ಚುನಾವಣಾ ಸಿದ್ಧತಾ ಸಭೆಗೆ ಹೋಗದ ಜಿಟಿಡಿ ನಾಟಕ ಸಂಘದ ಉದ್ಘಾಟನಾ ಸಭೆಯಲ್ಲಿ ಹಾಡು ಹಾಡುತ್ತಾ ಪಕ್ಷದ ಸಭೆಯಿಂದ ದೂರ ಉಳಿದಿದ್ದಾರೆ. ಮಹಾಭಾರತ ಕಥಾಭಾಗದಲ್ಲಿ ಬರುವ ಕುಂತಿ ಮತ್ತು ಕರ್ಣನ ಸಂಭಾಷಣೆಯ ಭಾಗವನ್ನ ಮಾಜಿ ಸಚಿವ ಜಿಟಿ ದೇವೇಗೌಡ ಹಾಡಿನ ಮೂಲಕ ನೆನಪಿಸಿದ್ದಾರೆ. ಅಲ್ಲದೆ ಮಾಜಿ ಸಚಿವ ಜಿಟಿಡಿ ಅವರ ಕಂಠದಿಂದ ಹೊರಬಂದ ಈ ಡೈಲಾಗ್ ಹತ್ತು ಹಲವು ವಿಶ್ಲೇಷಣೆಗಳಿಗೆ ಕಾರಣವಾಗಿದೆ. ಈ ನಡುವೆ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಾನು ಭಾಗವಹಿಸುವುದಿಲ್ಲ, ನಾನು ಚಾಮುಂಡೇಶ್ವರಿ ಕ್ಷೇತ್ರಕ್ಕೂ ಹೋಗುವುದಿಲ್ಲ, ಹುಣಸೂರಿಗೂ ಹೋಗುವುದಿಲ್ಲ ಎಂದು ಶಾಸಕ ಜಿಟಿ ದೇವೇಗೌಡ ಹೇಳಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಶನಿವಾರವಷ್ಟೇ ಜೆಡಿಎಸ್ ಪಕ್ಷದಿಂದ ಹುಣಸೂರು ಕ್ಷೇತ್ರದ ಉಸ್ತುವಾರಿ ನೇಮಕ ಮಾಡಲಾಗಿತ್ತು. ಈ ವಿಚಾರವೂ ಕೂಡ ಪಕ್ಷದ ಮೂಲಗಳಿಂದ ತಿಳಿದಿಲ್ಲ. ನಾನು ಮಾಧ್ಯಮಗಳ ಮೂಲಕ ತಿಳಿದುಕೊಂಡೆ. ಇದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಸಭೆಗೂ ಹಾಜರಾಗಲ್ಲ ಹಾಗೂ ಸಭೆಗೂ ಆಹ್ವಾನ ನೀಡಿಲ್ಲ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಗ್ರಾಮ ಪಂಚಾಯಿತಿ ಚುನಾವಣೆ ಪಕ್ಷದ ಚಿಹ್ನೆ ಮೇಲೆ ನಡೆಯುವ ಚುನಾವಣೆಯಲ್ಲ. ಈ ಕಾರಣಕ್ಕಾಗಿ ನಾನು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ತಟಸ್ಥವಾಗಿರುತ್ತೇನೆ. ಚಾಮುಂಡೇಶ್ವರಿ ಕ್ಷೇತ್ರದ ಉಸ್ತುವಾರಿಯನ್ನ ಎಚ್ ಡಿ ಕುಮಾರಸ್ವಾಮಿ ಅವರೇ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ್ದಾರೆ. ನನಗೆ ಹುಣಸೂರು ಕ್ಷೇತ್ರ ಪರಿಚಯವಿರುವ ಕಾರಣ ನನಗೆ ಉಸ್ತುವಾರಿ ವಹಿಸಿರಬಹುದು ಎಂದು ಪರೋಕ್ಷವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಮೊದಲೇ ಹೇಳಿದ್ರಲ್ಲ ಕುಮಾರಸ್ವಾಮಿ ಅವ್ರು ನಾವೇ ನೋಡ್ಕೋತೀವಿ ಅಂತ ಹೇಳಿದ್ರು. ಹಂಗಾಗಿ ಹುಣಸೂರಲ್ಲಿ ಜಿ ಟಿ ದೇವೇಗೌಡರು ನೋಡ್ಕೊಳ್ಳಿ ಅಂತ ಹಾಕಿದ್ದಾರೆ. ಅದೇನು ತಪ್ಪೇನಿಲ್ಲ. ಹುಣಸೂರು ನಮಗೆ ಎರಡು ಸಾರಿ ಎಮ್ ಎಲ್ ಎ ಆಗಿತ್ತು, ಮಂತ್ರಿ ಆಗಿತ್ತು ಕ್ಷೇತ್ರ ಅಂತೇಳಿ ಅವರು ಪಕ್ಷದ ದೃಷ್ಟಿಯಿಂದ ಮಾಡಿದ್ದಾರೆ.
ಅಲ್ಲ, ಇವತ್ತು ಸಭೆ ಕರೆದಿದ್ದಾರೆ. ಇವತ್ತು ಸಭೆಗೆ ಏನಾದ್ರು ಆಹ್ವಾನ ಆಗಿದೆಯಾ ಅಂತ ಚಾಮುಂಡೇಶ್ವರಿ ಕ್ಷೇತ್ರದ್ದು ನೀವೊಬ್ರು ಶಾಸಕರಾಗಿ.
ಯಾರಿಗೆ ಸಭೆಗೆ ಬರಬೇಕು ಅಂತ ನಮ್ಗೆ ಯಾರು ಕೂಡ ಕರೆದಿಲ್ಲ.
ಒಟ್ಟಾರೆ ಮಾಜಿ ಸಚಿವ ಜಿಟಿ ದೇವೇಗೌಡ ಅವರ ಪ್ರತಿಯೊಂದು ನಡೆ ನುಡಿ ಜೆಡಿಎಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬ ಅನುಮಾನಕ್ಕೆ ಮತ್ತಷ್ಟು ಪುಷ್ಟಿ ನೀಡಿದೆ. ಬಿಜೆಪಿಯೊಂದಿಗೆ ಜೆಡಿಎಸ್ ವಿಲೀನ ಎಂಬ ಪ್ರತಿಪಕ್ಷಗಳ ಟೀಕೆಗೂ ಜಿಟಿಡಿಯವರ ಈ ಎಲ್ಲ ವಿದ್ಯಮಾನಗಳು ಮತ್ತಷ್ಟು ಪ್ರೋಟೀನ್ ನೀಡಿದಂತಾಗಿದೆ.